ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು ಪ್ರಯಾಗ್ರಾಜಿಂದ. ನಾವು ಇವತ್ತು ಏನು ತೀರ್ಥ ಸ್ನಾನ ಮಾಡಿದ್ವಿ ಇವತ್ತು ಬೆಳಿಗ್ಗೆ. ಅದ್ರ ನಂತರ ಸ್ವಲ್ಪ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿದ್ವಿ, ತುಂಬ ಸಾಕಾಗಿತ್ತು. ಒಂದು ಖುಷಿ ವಿಚಾರ ಏನಂತಂದರೆ, ನಾವು ಉಳ್ಕೊಂಡಿರೋ ಟೆಂಟಿಂದ ಫೈವ್ ಹಂಡ್ರೆಡ್ ಮೀಟರ್ ಅಷ್ಟೇ ಇತ್ತು ಡಿಸ್ಟೆನ್ಸು. ಪ್ರಯಾಗ್ರಾಜ್ ಸಮ ಸಂಗಮದಲ್ಲಿ ನಮಗೆ ಸ್ನಾನ ಮಾಡೋಕ್ಕೆ ಸಿಕ್ತು, ಹಾಗಾಗಿ ತುಂಬ ಖುಷಿ ಆಯಿತು. ಮತ್ತು ಸಂಜೆ ಹೊರಟಿದ್ದೀವಿ, ನೋಡೋಣ ಏನೆಲ್ಲ ಕಾಣಕ್ಕೆ ಸಿಗತ್ತೆ ಅದನ್ನು ನಿಮಗೆ ತೋರಿಸ್ಕೊಳ್ತೀನಿ. ಈ ರೀತಿಯ ಒಂದು ಹಿಂದೂ ಏನು ಹೇಳ್ತೀವಿ ನಾವು, ಹಿಂದೂ ಸಾಮ್ರಾಜ್ಯವನ್ನು ನೋಡ್ತಕ್ಕಂಥ ಒಂದು ಒಳ್ಳೆಯ ಜಾಗ ಅಂತ ಹೇಳ್ಬೋದು. ಈ ರೀತಿಯ ಒಂದು ಶಕ್ತಿ ಬಹುಶಃ ನಾವು ಇನ್ನು ಮುಂದೆನೂ ನೋಡಲ್ಲ ಅಥವಾ ಹಿಂದೆ ನೋಡೂ ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಈ ರೀತಿಯ ಒಂದು ಅವಕಾಶವನ್ನು ದಯವಿಟ್ಟು ತಪ್ಪಿಸ್ಕೊಳ್ಬೇಡಿ, ಬಂದು ಆದಷ್ಟು ನೋಡಿಕೊಂಡು ಸ್ನಾನ ಮಾಡಿಬಿಟ್ಟು ಹೋಗಿ. ಯಾಕಂದರೆ ಇಲ್ಲಿ ಕೆಲವು ಅವ್ಯವಸ್ಥೆಗಳಿದೆ, ಆದರೆ ಇಲ್ಲಿರೋ ಬಂದು ಬರಕ್ಕೆ ಬರ್ತಕ್ಕಂಥ ಜನರನ್ನ ನೋಡಿಬಿಟ್ರೆ ನಿಮಗೆ ನಿಮಗೆ ಅನಿಸುತ್ತೆ ಎಷ್ಟು ಮಟ್ಟಿಗೆ ಇಲ್ಲಿ ಸೌಕರ್ಯಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ತುಂಬ ಖುಷಿ ಆಗುತ್ತೆ ಗೌರ್ಮೆಂಟು. ಯೋಗಿಜಿ ಅವ್ರಿಗೆ ನಿಜವಾಗ್ಲೂ ನಾವು ಧನ್ಯವಾದ ಹೇಳಬೇಕು ಈ ಒಂದು ವಿಚಾರಕ್ಕೆ. ಒಂದು ಮದುವೆಯಲ್ಲಿ ಬಂದಿರತಕ್ಕಂಥ ಜನನ್ನೇ ನಾವು ಸುಧಾರ್ಸೋಕ್ಕಾಗ್ದಿರೋ ಒಂದು ಜಾಗದಲ್ಲಿ ಇಷ್ಟು ಕೋಟಿ ಕೋಟಿ ಜನ ಬರ್ತಾರೆ ದಿನ ಅಂತಂದರೆ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕೂ ಆಗಲ್ಲ ಅಂಥ ಒಂದು ಜನಸಾಗರ ಹರಿದು ಬರ್ತಾ ಇದೆ ಇಲ್ಲಿ. ದಯವಿಟ್ಟು ಯಾರಾದರೂ ಟೈಮ್ ಇತ್ತು ಅಂದರೆ ಮಿಸ್ ಮಾಡ್ಕೊಳ್ದೆ ಬನ್ನಿ. ಅಫ್ಕೋರ್ಸ್ ತುಂಬ ಟ್ರಾಫಿಕ್ ಜಾಮ್ಸ್ ಇರುತ್ತೆ, ತುಂಬ ನಡೆಯೋಕ್ಕಿರುತ್ತೆ, ಅದೆಲ್ಲ ನಿಜ. ಆದರೆ ಯಾವಾಗ ನೀವು ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡ್ತಿರೋ ಅದರದ್ದು ಡಿವೈನ್ ಎಕ್ಸ್ಪೀರಿಯನ್ಸೇ ಬೇರೆ ಇರುತ್ತೆ. ನೀವು ಅದನ್ನು ಎಂಜಾಯ್ ಮಾಡಿ ಅಂತ ನಾನು ಹೇಳ್ತೀನಿ. ಕಿತ್ನೆ ಕಾ ಯೇ ಯೇ ರುದ್ರಾಕ್ಷ
ये ये पचास के
ಹಾಂ ಪಚಾಸ್ಗೆ ತೀನ್ ತಗೊಳ್ಬೇಕೇನೆ? ಐವತ್ತು ರೂಪಾಯಿಗೆ ಮೂರಂತೆ ಹಣ್ಣು ರುದ್ರಾಕ್ಷಿ. ಬೇಡವಾ? ಅಲ್ಲ ಕಣೆ, ಅದು ಒರಿಜಿನಲ್ ಅನ್ಸುತ್ತೆ. ಪತಾನೆ. ತಗೊಳ್ಬೇಕಾ? ಹಾ, ಅಪ್ನೆ ಲಿಯೆ ಅಪ್ನೆ ಲಿಯೆ ರಕ್ ರಖನೆ ಕೆ ಲಿಯೆ ಬೇಕಾ? ಎಷ್ಟು?
इतना।
ಉಸ್ಕೋ ಬಾತ್ ಹಿ ನಹೀ ಕರ್ನಾ ಹೈ. ಫಿಲ್ಟರ್ ಕಾಫಿನೂ ಇದೆ.
Kumbh Mela.
ಇಲ್ಲಿ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಟೂ ವೀಲರಲ್ಲಿ ಡ್ರಾಪ್ ಕೊಡ್ತಾರೆ ನಿಮಗೆ ಕೆಲವೊಂದು ಜಾಗದಿಂದ. ಸಂಗಮಕ್ಕೆ ಹೋಗೋರಿಗೆ ಅಥವಾ ಸ್ನಾನ ಮಾಡೋಕ್ಕೆ ನದಿ ತೀರಕ್ಕೆ ಹೋಗೋರಿಗೆ ಮತ್ತು ಪಾರ್ಕಿಂಗ್ ಸ್ಪೇಸ್ಗೆ ಹೋಗೋರಿಗೆ ಎಲ್ಲರಿಗೂ ಇಲ್ಲಿಂದ ಕರ್ಕೊಂಡು ಹೋಗ್ಬಿಟ್ಟು ಡ್ರಾಪ್ ಮಾಡ್ತಾರೆ. ಅವ್ರದ್ದೇ ಆಗಿರ್ತಕ್ಕಂಥ ಚಾರ್ಜಸ್ ಇರುತ್ತೆ. ಬಾರ್ಗೇನಿಂಗ್ ನಡೆಯುತ್ತೆ. ನೀವು ಯಾರಾದರೂ ಬಂದರೆ ದಯವಿಟ್ಟು ಬಾರ್ಗೇನಿಂಗ್ ಮಾಡಿ. ಮತ್ತು ಇಲ್ಲಿ ಈ ರಿಕ್ಷಾ ಕೂಡ ನಡೆಯುತ್ತೆ, ನೋಡ್ತಾ ಇರ್ಬೋದು ನೀವು. ಈ ರಿಕ್ಷಾ ಕೂಡ ನಿಮಗೆ ಪ್ರತಿಯೊಂದು ಜಾಗದಲ್ಲೂ ಅವೈಲೇಬಲ್ ಇರುತ್ತೆ. ಸೊ ನೀವು ಒಂದು ಕಡೆಯಿಂದ ಒಂದು ಕಡೆ ಹೋಗೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ನಿಮ್ಮ ಓನ್ ವೆಹಿಕಲಲ್ಲಿ ಬರ್ತೀನಿ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ತೊಂದರೆ ಆಗುತ್ತೆ. ಯಾಕಂದರೆ ಪಾರ್ಕಿಂಗಿಂದ ನಿಮಗೆ ಒಳಗಡೆ ಬಿಡೋದಿಲ್ಲ. ಪಾರ್ಕಿಂಗಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಒಳಗಡೆ ಬಂದು ನೀವು ಈ ರೀತಿ ರಿಕ್ಷಾ ಮತ್ತು ಟೂ ವೀಲರ್ನ ನೀವು ಪಡ್ಕೊಂಡು ಬೇರೆ ಸ್ಥಳಗಳಿಗೆ ಹೋಗಬೇಕಾಗತ್ತೆ. ಅದೊಂದು ನೆನ್ಪಿಟ್ಕೊಳ್ಳಿ. ಪ್ರಯಾಗ್ರಾಜಲ್ಲಿದ್ದೀವಿ ಇವತ್ತು. ಬೆಳಗ್ಗೆ ಪುಣ್ಯ ಸ್ನಾನ ಎಲ್ಲ ಆಯಿತು, ತೀರ್ಥ ಸ್ನಾನ. ಇವಾಗ ಮತ್ತೆ ಒಂದು ರೌಂಡು ಹೋಗೋಣ ಅಂತ ಹೊರಟಿದ್ದೀವಿ ಸಂಗಮಕ್ಕೆ. ಸೊ ನಾನು ನನ್ನ ಫ್ರೆಂಡ್ ಇಲ್ಲಿದ್ದಾಳೆ, ಇಬ್ಬರೂ ಹೊರಟಿದ್ದೀವಿ. ಹೋಗ್ಬಿಟ್ಟು ಮತ್ತೆ ಒಂದು ರೌಂಡು ನದಿ ಹತ್ರ ಹೋಗಿ ಕೈ ಮುಗಿದು ನಿಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡಿಕೊಂಡು ನಮಗೂ ಕೂಡ ಪ್ರಾರ್ಥನೆ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಬನ್ನಿ, ನೆಕ್ಸ್ಟು ನನ್ನ ವೀಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ನಾನು ಪ್ರಯಾಗ್ರಾಜಲ್ಲಿ ಏನೇನೆಲ್ಲ ಮಾಡಿದೆ ಅನ್ನೋದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಅದನ್ನು ದಯವಿಟ್ಟು ಮಿಸ್ ಮಾಡದೆ ನೋಡಿ, ಸೊ that ನಿಮಗೆ ಸ್ವಲ್ಪ ಆದರೂ ಐಡಿಯಾ ಬರುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡ್ಕೊಳ್ದಿತ್ತಿ ಬನ್ನಿ ಅಂತ ಕೇಳ್ಕೊಳ್ತೀನಿ. ಕೆಲವೇ ದಿನಗಳು ಮಾತ್ರ ಇರೋದು, ಮತ್ತೆ ಈ ಒಂದು ಅವಕಾಶ ಸಿಗೋದಿಲ್ಲ. ದಯವಿಟ್ಟು ಬಂದು ಹೋಗಿ. ಜನ ತುಂಬ ಇದ್ದಾರೆ, ಇಲ್ಲ ಅಂತಿಲ್ಲ, ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಇಷ್ಟು ದೊಡ್ಡ ಈವೆಂಟು ಮತ್ತೆ ಸಿಗೋದಿಲ್ಲ ಲೈಫಲ್ಲಿ. ಅದರಿಂದ ಆದಷ್ಟು ಪ್ರಯತ್ನ ಮಾಡಿ ಬಂದು ನೀವು ತೀರ್ಥ ಸ್ನಾನ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದ. ಈ ಥರ ಈ ರೀತಿ ವಾಟರ್ ಕ್ಯಾನ್ಸ್ ಎಲ್ಲ ಮಾರ್ತಾ ಇರ್ತಾರೆ. ನೀವೇನಾದರೂ ಗಂಗಾ ಜಲ ಏನಾದ್ರು ತೊಗೊಂಡೋಗೋದಿದ್ರೆ ತೊಗೊಂಡೋಗ್ಬೋದು. ಇದರಲ್ಲಿ ನೋಡಿ, ಈ ರೀತಿ ಕ್ಯಾನ್ಸ್ಗಳನ್ನ ಇಟ್ಟಿರ್ತಾರೆ ನೀರು ತೊಗೊಂಡೋಗೋದಕ್ಕೆ. ಹ್ಞೂ, ಎಲ್ಲ ಸೆಕ್ಟರ್ಸ್ ಇದೆಲ್ಲ, ಬೇರೆ ಬೇರೆ ಸೆಕ್ಟರ್ಸ್, ಇಪ್ಪತ್ತೈದು ಸೆಕ್ಟರ್ಸ್ ಇದೆ. ಭಯ್ಯ ಓದೇಕೋ ಕುತ್ತೆಗೋ ಬಿ ನೆಹಲಾಕೆ ಲೇಕೆ ಆಯ್. ನೋಡಿ, ನಾಯಿನೂ ಕರ್ಕೊಂಬಂದು ತೀರ್ಥ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮನುಷ್ಯರಾಗಿ ನಾವು ಬರಬಾರ್ದ ಇಲ್ಲಿಗೆ? ಎಲ್ಲೆಲ್ಲೂ ಸೆಕ್ಯೂರಿಟೀಸ್ಗಳು ನಮಗೆ ಹೆಲ್ಪ್ ಮಾಡಕ್ಕೆ ನಿಂತಿರ್ತಾರೆ ಇಲ್ಲಿ. ಅದೊಂದು ಖುಷಿ ವಿಚಾರ.
ಸಾಧು ಸಂತರೆಲ್ಲ ಇರ್ತಾರೆ ಅಖಾಡಗಳಲ್ಲಿ. ಇವಾಗ ಅಖಾಡಗಳೆಲ್ಲ ಬಂದಾಗಿರೋದ್ರಿಂದ ಅಷ್ಟು ಸಾಧು ಸಂತರು ಕಾಣಿಸ್ತಾ ಇಲ್ಲ. ಈ ರೀತಿ ಅಖಾಡಗಳಿರುತ್ತೆ, ಅದರಲ್ಲಿ ನಾಗ ಸಾಧುಗಳಾಗಿರ್ಬೋದು, ಅಘೋರಿಗಳಾಗಿರ್ಬೋದು ಉಳ್ಕೊಂಡಿರ್ತಾರೆ. ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಸಮಾಜನ ಕಟ್ಕೊಂಡು ಇಲ್ಲಿ ಬಂದಿರ್ತಾರೆ. ನೋಡ್ಬೋದು, ಈ ರೀತಿ ಕುಟೀರಗಳನ್ನ ಕಟ್ಕೊಂಡು ನಾಗ ಸಾಧುಗಳು ಅವರವರ ಧ್ಯಾನ ಮತ್ತು ಹೋಮ ಎಲ್ಲ ಮಾಡ್ತಾ ಇರ್ತಾರೆ. ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಇದು ಒಬ್ಬ Naga Sadhu ಆಶ್ರಮ, ಬಟ್ ಇವಾಗೆಲ್ಲ ಹೋಗಿದ್ದಾರೆ, ಮತ್ತೆ ಶಿವರಾತ್ರಿಗೆ ವಾಪಸ್ ಬರ್ತಾರಂತೆ. ಇಲ್ಲಿ ಸೂರ್ಯಾಸ್ತ ಆಗೋದನ್ನ ನೋಡ್ತಾ ಇರ್ಬೇಕು. ಹಾ ಹಾ ಇದೆಲ್ಲ ಇರೋದು ನದಿ ತೀರದ ಹತ್ರನೇ. ಒಂದು ನಮಗೆ ಸಿಕ್ಕಿರೋ ಟೆಂಟಿಂದ ಒಂದು five hundred to eight hundred meters ಅಷ್ಟೇ ಇರೋದು ದೂರ. ನಾವಿರೋ ಏರಿಯಾದನ್ನ ತೋರಿಸ್ತಾ ಇದ್ದೀನಿ ನಿಮಗೆ ಹೇಗಿದೆ ಅಂತ, ನೋಡ್ಬೋದು ನೀವು. ಹಾ, ತಗೊಂಡೆ. ಪಕ್ಕ. ಎಲ್ಲೋದ್ರೆ?
ಈ ಕಡೆ ಬಾ. ಹಾ, ಏನ್ ಜನ ಇದಾರಪ್ಪ ಅಲ್ವಾ? ಝೂಮ್ ಮಾಡಿದಾಗ್ಲೇ ಗೊತ್ತಾಗೋದಿಲ್ಲ, ನಮ್ಗೆ ಗೊತ್ತೇ ಆಗಲ್ಲ ಇಷ್ಟೊಂದು ಜನ ಇದಾರೆ ಅಂತ. ಓ, ಕರ್ನಾಟಕದವ್ರು ಅವರು. ಬಾ. ಹಾ, ಅಯ್ಯೋ, ಅವರೊಬ್ರು ಸಾಧು ಬಾಬಾ ಮಾಡಿರೋ ಅರ್ಥ.
ಸರಿ, ನಂದೊಂದು ಫೋಟೋ ತೆಗಿ ಬ್ಯಾಗ್ ತಗೊಂಡು.
ಮುಳುಗು, ಮುಳುಗಿಸ್ಬಿಡೋದನ್ನ. ಅಲ್ಲಲ್ಲ, ಅದನ್ನ ಮುಳುಗ್ಸು. ಇವತ್ತು ಜನ ಜಾಸ್ತಿ ಇರೋದ್ರಿಂದ ಬೋಟ್ ಎಲ್ಲ ಬಂದ್ ಮಾಡ್ಬಿಟ್ಟಿದ್ದಾರೆ. ಯಾರೂನು Triveni Sangam ಕ್ಕೆ ಕರ್ಕೊಂಡು ಹೋಗೋದು ಆಗ್ತಾ ಇಲ್ಲ ಅಂತ ಹೇಳಿದ್ರು.
ಇಷ್ಟೊತ್ತು ವಿಡಿಯೋನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.